ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಒಂದು ಒಳ್ಳೆ ವಿಡಿಯೋ ಅನ್ನೋದಕ್ಕಿಂತ ತಂದೆ ತಾಯಿಗೆ ಎಚ್ಚರಿಕೆಯನ್ನು ಕೊಡುವಂಥ ಒಂದು ವಿಡಿಯೋನ ಇವತ್ತು ನಿಮ್ಮೆದುರಿಗೆ ತಂದಿದ್ದೀನಿ. ಇಲ್ಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದ್ರೆ, ತಂದೆ ತಾಯಿಗೆ ಮಕ್ಕಳು ಎಷ್ಟೋ ನಾವು ಹುಷಾರಿಂದ ಎಷ್ಟೇ ಕಾಳಜಿಯಿಂದ ನಾವು ನೋಡಿಕೊಂಡ್ರೂ ಆಕಸ್ಮಿಕವಾಗಿ ಒಂದೊಂದು ಅವಘಡಗಳು, ಘಟನೆಗಳು ನಡೆದು ಹೋಗ್ಬಿಡ್ತಾವೆ. ನಾವೀಗ ಮಕ್ಕಳು ಆಟ ಆಡೋಕೆ ಬರ್ತಾರೆ, ಸಾಯಂಕಾಲ ಹೊತ್ತಿನಾಗ ಬರ್ತಾರೆ ಮಕ್ಕಳು ಸ್ಕೂಲಿಂದ. ಆಟ ಆಡೋಕೆ ಹೋಗ್ತೀನಿ ಅಂತ ಅಂದ್ಕೊಳ್ಳೆ ನಾವೇನು ಮಾಡ್ತೀವಿ, ಮಕ್ಕಳನ್ನ ಆಟ ಆಡೋಕೆ ಕಳಿಸ್ತೀವಿ. ಕಳಿಸಿ ಮಕ್ಕಳು ಎಲ್ಲಿ ಆಡಕ್ಕೆ ಕುಂತಾರ, ಯಾರ ಜೊತೆಗೆ ಆಡಕ್ಕೆ ಕುಂತಾರ, ಹೆಂಗೆ ಆಡಕ್ಕೆ ಕುಂತಾರ ಅಂತೇಳಿ ನಾವು ನೋಡೋಕೆ ಹೋಗಂಗಿಲ್ಲ. ಆಟ ಆಡೋಕೆ ಹೋಗ್ಯಾರ ಅಂತೇಳಂತ ನಾವು ಸುಮ್ಮನೆ ಆಗಿಬಿಡ್ತೀವಿ. ಇದು ನೋಡಿರಿ, ಒಂದು 6 ಗಂಟೆ ಟೈಮಿಂದ ಮಗ ಸ್ಕೂಲಿಗಿಂದ ಹೋಗಿ ಬಂದೈತಿ, ಆಟ ಆಡೋಕೆ ಹೋಗ್ತೀನಿ ಅಂತ ಅಂತ ಹೇಳಿದ ಕೂಡಲೇ ಆಟ ಆಡೋಕೆ ಹೊರಗೆ ಬಂದೈತಿ ಹುಡುಗ. ಆದ್ರೆ ನಾವು ತಂದೆ ಒಳಗೆ ಏನು ಮಾಡ್ತೀವಿ, ನಾವು ಮಕ್ಕಳು ಆಟ ಆಡೋಕೆ ಹೋದ ಕೂಡಲೇ ನಮ್ಮ ಕೆಲಸ ಅಡುಗೆ ಕೆಲಸ ಅಂತ ಹೇಳಂದು ಅಡುಗೆ ಕೆಲಸಕ್ಕೆ ನಾವು ಒಳಗೆ ಹೋಗ್ಬಿಡ್ತೀವಿ. ಆದ್ರೆ ಮಕ್ಕಳು ಹೊರಗೆ ಹೋಗುವಾಗ ಯಾವುದೇ ರೀತಿ ಮಕ್ಕಳಿಗೆ ನೀನು ಬಾಲ್ ತೊಗೊಂಡು ಹೋಗ್ತೀಯಾ, ಅದನ್ನ ಕಳ್ಕೊಂಡು ಬರಬೇಡ, ಆಮೇಲೆ ಹೀಗೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ. ಎಲ್ಲೇ ಹೋದ್ರೂ ಆಟ ಆಡಿ ಬರಲಿ ಮಕ್ಕಳು ಅಂತ ಅಂದ ಅಷ್ಟೇ ಇರ್ಬೇಕು ತಲೆಯಾಗ. ಆಮೇಲೆ ಹೋಗೋ ಹೊತ್ನ್ಯಾಗ ನೀನು ಯಾವುದಾದ್ರೂ ಎಲ್ಲಾದರೂ ಒಂದು ಚರಂಡಿ ಒಳಗಾತು, ಆಮೇಲೆ ತೆಗ್ನ್ಯಾಗಾದರೂ ದೊಡ್ಡ ತೆಗ್ನ್ಯಾಗ, ಆಮೇಲೆ ಎಲ್ಲಾದರೂ ಸ್ವಿಮ್ಮಿಂಗ್ ಪೂಲ್ನ್ಯಾಗ, ಆಮೇಲೆ ನೀರಿದ್ದಲ್ಲಿ ಅಂಥಲ್ಲಿ ಏನಾದರೂ ಬಾಲ್ ಬಿದ್ದಿದ್ರೆ, ಏನಾದ್ರು ಬಿದ್ದರೆ ನೀವು ತಕ್ಕೊಳಕ್ಕೆ ಹೋಗ್ಬೇಡ್ರಿ. ದೊಡ್ಡವ್ರ ಸಹಾಯದಿಂದ ಅದನ್ನ ತೆಗೆಸ್ಕೊರಿ ಅಂತೇಳಂದು ಒಂದೇ ನಾವು ಮಕ್ಕಳಿಗೆ ಹೇಳಿ ಕಳಿಸ್ಬೇಕಾಕತಿ. ಇಲ್ಲೇ ಅದು ಆಗಿದ್ದು ಅದೇ ಫ್ರೆಂಡ್ಸ್. ಆ ಹುಡುಗ ಹೊರಗೆ ಆಟ ಆಡೋಕೆ ಹೋಗ್ತೀನಿ ಅಂತ ಹೇಳ್ತೈತಿ. ಹೇಳಿದಾಗ ಅವ್ರ ತಾಯಿ ಏನು ಹೇಳ್ತಾಳಲ್ಲಿ, ಒಂದು ಹುಡುಗ ಬರೀ ಬಾಲ್ನ ಹೋಗೋದಾಗ ಬಾಲ್ ಕಳ್ಕೊಂಬರೋದ ಮಾಡ್ತಿರ್ತೈತಿ. ಆ ಟೈಮ್ನಾಗ ಆ ತಾಯಿ ಏನಂತಾಳೆ, ಏ ನೀನು ಬರೀ ಬಾಲ್ ಕಳ್ಕೊಂಬರ್ತಿದ್ದಿ, ಈ ಸರ್ತಿ ಹೋದ್ರೆ ಒಂದು 10 ಬಾಲ್ ಕಳ್ದಾವು, ಇನ್ನೊಂದು ಸರ್ತಿ ಈ ಸರ್ತಿ ನೀ ಬಾಲ್ ಏನಾದರೂ ಕಳೆದೆ ಅಂದ್ರೆ ನಾನು ಬಾಲ್ ನಿನಗೆ ಕೊಡ್ಸಂಗಿಲ್ಲ ಅಂತ ಅಂತ ಹೇಳಂದು ತಾಯಿ ಹೇಳಿ ಕಳಿಸ್ತಾಳೆ. ಆ ಹುಡುಗ ಅದ ಒಂದು ತಲೆಗಿಟ್ಕೊಂಡು ಆಟ ಆಡೋಕೆ ಬರ್ತೈತಿ. ಇದು ಭಾಳ ಒಂದು ದೊಡ್ಡ ಹುಡುಗ, ದೊಡ್ಡ ವರ್ಷದ ಏನಲ್ಲ, ಒಂದು 8 ವರ್ಷದ ಹುಡುಗ ಅಷ್ಟೇ ಐತಿ ಇದು. ಆಟ ಆಡೋಕೆ ಆ ಹುಡುಗ ಬರ್ತೈತಿ. ಹುಡುಗ ಬಂದಾಗ ಈಗ ಬಾಲ್ ತೊಗೊಂಡು ಆಟ ಆಡ್ತಿರ್ತಾರೆ. ಬಾಲು 4 ಹುಡುಗರು ಸೇರಿ ಒಂದು ಆಟ ಆಡ್ತಿರ್ತಾರೆ. ಆಟ ಆಡೋ ಹೊತ್ನಾಗ ಏನಾಗುತ್ತೆ, ಬೇರೆ ಹುಡುಗ ಬಾಲನ್ನು ಸ್ವಿಮ್ಮಿಂಗ್ ಪೂಲ್ನಾಗ ಹಾಕಿಬಿಡ್ತೈತಿ. ಸ್ವಿಮ್ಮಿಂಗ್ ಪೂಲಿಗೆ ಅಚಾನಕ್ ಹೋಗಿ ಬೀಳ್ತೈತೆ ಅದು. ಆ ಹುಡುಗ ಏನು ಹೋಗಿ ಹಾಕ್ಬೇಕಂತ ಹಾಕಿರಂಗಿಲ್ಲ. ಬಾಲ್ ಬ್ಯಾಟ್ನಿಂದ ಬಾಲ್ ಹೊಡೆದಾಗ ಬಾಲ್ ಹೋಗಿ ಸ್ವಿಮ್ಮಿಂಗ್ ಪೂಲ್ನಾಗ ಬೀಳ್ತೈತಿ. ಬಿದ್ದಾಗ ಈ ಹುಡುಗಗೆ ಯೋಚನೆ ಬರ್ತೈತಿ, ಅಪ್ಪ ಮಮ್ಮಿ ಹಿಂಗೆ ಹೇಳಿ ಕಳ್ಸಾಳ, ನಾನು ಆ ಬಾಲ್ ತೊಗೊಂಡು ಹೋಗಲೇಬೇಕು ಅನ್ನೋದೊಂದು ಯೋಚನೆ ಬರ್ತೈತಿ. ಆ ಹುಡುಗರ್ನ ಕರಿತಾನೆ, ಬಾ ಹೋಗೋನು, ಕರ್ಕೊಂಡು ಬರೋನು, ಇದು ತೊಗೊಂಬರೋಣ ಬಾಲ್ ಹೋಗಿ ಅಂತ ಅಂತ. ಆ ಹುಡುಗರು ಯಾವು ಬರಂಗಿಲ್ಲ. ಆದಷ್ಟು ಇಲ್ಲಿ ಒಂದು ಮೇಲೆ ಇನ್ನೊಂದು ಇಲ್ಲಿ ಕಾಂಪೌಂಡ್ ಮೇಲೆ ಒಂದು ಹುಡುಗ ನಿಂತ್ಕೊಂಡೈತಿ, ಜೊತೆಗೆ ಹೋಗುತ್ತಾ ಹುಡುಗ, ಅದು ಕಾಣಂಗಿಲ್ಲ ನಿಮ್ಗೆ, ಜೊತೆಗೆ ಹೋಗ್ತೈತಿ. ಆದ್ರೆ ಆ ಸ್ವಿಮ್ಮಿಂಗ್ ಪೂಲ್, ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಇರೋದು ನೋಡಿ ಆ ಹುಡುಗ ಹೆದರಿ ನಾನು ಬರಲ್ಲ ಅಲ್ಲಿ ಅಂತ ಅಂತ ಹೆದರಿ ಹಿಂದೆ ನಿಂತ್ಕೊಂಡ್ಬಿಡ್ತೈತೆ ಅದು. ಆಮೇಲೆ ಇನ್ನೇನಾಗುತ್ತೆ, ಇಲ್ಲಿ ದೊಡ್ಡವರು ಸ್ವಿಮ್ಮಿಂಗ್ ಮಾಡ್ತಾರಲ್ಲ, ಈಜುಕೊಳ ಸ್ವಿಮ್ಮಿಂಗ್ ಈಜಂತ ಇದು ದೊಡ್ಡದಂಥ ಸ್ವಿಮ್ಮಿಂಗ್ ಪೂಲು. ಈ ಕಡೆ ಇನ್ನೊಂದು ಕಡೆ ಸಣ್ಣ ಹುಡುಗರು ಈಜು ಅಂತ ಒಂದು ಸ್ವಿಮ್ಮಿಂಗ್ ಪೂಲ್ ಐತಿ. ಇಲ್ಲಿ ಬಾಲ್ ಎಲ್ಲಿ ಬಂದು ಬಿದ್ದೈತಿ ಅಂದ್ರೆ ದೊಡ್ಡವರು ಈಜು ಹೊಡಿತಾರಲ್ಲ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ನಾಗ ಬಂದು ಇಲ್ಲಿ ಬಾಲ್ ಬಿದ್ದೈತಿ. ಆ ಹುಡುಗ ಧೈರ್ಯ ಮಾಡಿ ಮುಂದೆ ಹೋಗ್ತೈತಿ. ಹೆಂಗಾರ ಮಾಡಿ ನಾವು ಒಟ್ಟು ಬಾಲ್ ತೊಗೊಂಡು ಹೋಗ್ಬೇಕು ಅಂತ ಅಂತೇಳಂದು ಏನು ಮಾಡ್ತೈತಿ, ಮುಂದೆ ಹೋಗ್ತೈತಿ. ಹೋಗಿ ಪಾಪದ ಮೇಲೆ ನಿಂತ್ಕೊಂಡು ಬ್ಯಾಟ್ನಿಂದ ಮುಂದೆ ಬಾಲನ್ನು ಎಳ್ಕೊಳಕ್ಕೆ ಪ್ರಯತ್ನ ಮಾಡ್ತೈತಿ. ಆದ್ರೆ ಬಾಲ್ ಮುಂದೆ ಬರೋಂಗಿಲ್ಲ. ಬಾಲನ್ನು ಎಷ್ಟೇ ಎಳ್ಕೊಳಕ್ಕೆ ಪ್ರಯತ್ನ ಮಾಡಿದರೂ ಮುಂದೆ ಬಾಲ್ ಬರೋಂಗಿಲ್ಲ. ಬ್ಯಾಲೆನ್ಸ್ ತಪ್ಪಿ ಹುಡುಗ ಮುಂದೆ ಸ್ವಿಮ್ಮಿಂಗ್ ಪೂಲ್ನಾಗ ಬಿದ್ದು ಬಿಡ್ತೈತಿ. ಹುಡುಗ ಏನು ಮಾಡ್ಬೇಕು ಅಂತ ಹೇಳಂದು ಗೊತ್ತಾಗಂಗಿಲ್ಲ. ನೋಡಲ್ಲಿ ಆ ಹುಡುಗ ಬಾಲ್ ತೆಗಿಯೋಕೆ ಪ್ರಯತ್ನ ಮಾಡ್ತೈತಿ, ಆದ್ರೆ ಬರಂಗಿಲ್ಲ. ಅದು ಬ್ಯಾಲೆನ್ಸ್ ತಪ್ತೈತಿ ಹುಡುಗಗೆ. ಬ್ಯಾಲೆನ್ಸ್ ತಪ್ಪಿದ ಕೂಡಲೇ ಹುಡುಗ ಮುಂದೆ ಬಿದ್ದು ಬಿಡ್ತೈತಿ. ಸಣ್ಣ ಹುಡುಗ ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಆ ಟೈಮ್ನಾಗ ನೋಡ್ರಲ್ಲಿ ಒಂಥರ ಹೊಟ್ಟೆಗೆಲ್ಲ ಸಂಕಟ ಆಗತ್ತೆ. ಆ ಹುಡುಗ ಬಿದ್ದ ತಕ್ಷಣ ಏನು ಆ ಹುಡುಗಗೆ ಅಷ್ಟು ದೊಡ್ಡದೈತೆ ಅದು, ಈಜು ಹೊರಗೆ ಬರೋಕ್ಕೂ ಆಗಂಗಿಲ್ಲ ಆ ಹುಡುಗಗೆ. ಈಜನ್ನು ಕಲ್ತಿಲ್ಲ. ಒಂದು ನಾನಿಲ್ಲಿ ಏನು ಹೇಳ್ಬೇಕಂತ, ನಿಮಗೆ ಎಷ್ಟು ಪ್ರಯತ್ನ ಕಲ್ಸೋಕ್ಕಾಗುತ್ತೋ ಅಷ್ಟು ನೀವು ಈಜು ಕಲ್ಸೋದಾಗಲಿ, ಈಗಿನ ತಮ್ಮ ತಮ್ಮ ರಕ್ಷಣೆಯನ್ನು ಮಕ್ಕಳು ಮಾಡಿಕೊಳ್ಳುವಂಥ ಒಂದು ವಿದ್ಯೆನ ಮಕ್ಳಿಗೆ ಕಲಿಸೋದು ಒಳ್ಳೆಯದು ಅನಿಸ್ತೈತಿ. ಆ ಹುಡುಗ ಈಗ ಬರೀ ಹಿಂಗೆ ಸ್ವಿಮ್ಮಿಂಗ್ ಪೂಲ್ನಾಗ ಹಂಗೆ ಆಟ ಆಡೋಕೆ ಹೋದಾಗ ಒಂಚೂರು ಸ್ವಿಮ್ಮಿಂಗ್ ಕಲ್ತಿದ್ದದು ಹುಡುಗ, ಪೂರ್ತಿಯಾಗಿ ಸ್ವಿಮ್ಮಿಂಗನ್ನು ಕಲಿಸಿಲ್ಲ ಆ ಹುಡುಗಗೆ. ಅಷ್ಟು ಆ ಹುಡುಗ ಒಂಚೂರು ಹೆಲ್ಪ್ ಆಗೈತೆ. ಅಂದ್ರೆ ಮೇಲೆ ತೇಲಾಕ ಆ ಹುಡುಗಗೆ ಹೆಲ್ಪ್ ಆಗೈತಿ. ಇಲ್ಲ ಅಂದಿದ್ರೆ ಪೂರ್ತಿ ಆ ಹುಡುಗ ಒಳಗೆ ಹೋಗೋದ ನೀರು ಕುಡ್ಕೊಂತ. ಆದ್ರೆ ಚೂರು ಆ ಹುಡುಗಗೆ ಒಂಚೂರು ಸ್ವಿಮ್ಮಿಂಗು ಸ್ವಲ್ಪ ಸ್ವಲ್ಪನೇ ಬರ್ತೈತಿ ಅಂದಾಗ ಆ ಹುಡುಗ ಒಂದು ಸ್ವಲ್ಪ ಮೇಲೆ ತೇಲಾಡಕ್ಕೆ ಕುಂತೈತಿ. ಆದರೂ ಹುಡುಗಗೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಆ ಹುಡುಗ ಹಿಮ್ಮುಖವಾಗಿ ಈಜೋದನ್ನು ಕಲ್ತಿರ್ತೈತಿ ಒಂಚೂರು ಆಟ ಆಡೋ ಹೊತ್ನ್ಯಾಗ. ಅದು ಹಂಗೆ ಹಿಮ್ಮುಖವಾಗಿ ಆ ಹುಡುಗ ಈಜ್ತಿರ್ತೈತಿ. ಆದ್ರೆ ಮುಂದೆ ಮುಂದೆ ಹೋಗೋದಾದ್ರೆ ಮುಂದೆ ಏನು ಗೊತ್ತಾಗುತ್ತೆ ಹುಡುಗ, ಎಲ್ಲಿ ಮಠ ಹೋಗ್ಬೇಕು ನಾನು, ಎಲ್ಲಿ ನೀರೈತಿ, ಎಲ್ಲಿ ಮಠ ನೀರೈತಿ ಅಂತ ಹೇಳಂತ. ಆ ಹುಡುಗ ಹಿಮ್ಮುಖವಾಗಿ ಈಜೋದ್ರಿಂದ ಆ ಹುಡುಗಗೆ ಏನೂ ಗೊತ್ತಾಗಂಗಿಲ್ಲ. ನಾ ಎಲ್ಲಿ ಹೋಗ್ತಾ ಇದ್ದೀನಿ, ಎಲ್ಲಿ ಎಲ್ಲಿ ಆಮೇಲೆ ದಡ ಎಲ್ಲೈತಿ, ನೀರು ಎಲ್ಲೈತಿ ಅಂತ ಅಂದೇಳಿ ಆ ಹುಡುಗ ಗೊತ್ತಾಗ್ಲಿದ್ದಂಗೆ ಅಲ್ಲೇ ಬಡ್ದಾಡ್ತಾ ಇರ್ತೈತೆ ಅದು. ಇನ್ನೊಂದು ಸ್ವಲ್ಪ ಹೊತ್ತಾಗಿದ್ರೆ ಹುಡುಗ ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ. ಅಂಥ ಒಂದು ಪರಿಸ್ಥಿತಿ ಒಳಗೆ ಆ ಹುಡುಗ ಇರ್ತೈತಿ. ಕೊನೆಗೆ ಮೇಲೊಬ್ಬವನು, ಅದೊಂದು ಅಪಾರ್ಟ್ಮೆಂಟು, ಮೇಲಿದ್ದವನು ಒಬ್ಬನು ಏನು ಮಾಡ್ತಾನೆ ಅಲ್ಲಿ ನೋಡಿ, ಯಾವ ತಾಯಿ ಆ ತಾಯಿ ಹೊಟ್ಟೆ ತಣ್ಣಗಿತ್ತೋ ಏನೋ ಗೊತ್ತಿಲ್ಲ, ದೇವ್ರ ಆಶೀರ್ವಾದನೇ ಏನೋ ಗೊತ್ತಿಲ್ಲ, ಮೇಲಿಂದ ಒಬ್ಬ ನಿಂತ್ಕೊಂಡು ಕೂಗ್ತಾನೆ, ಯಾವುದೋ ಒಂದು ಹುಡುಗ ಸ್ವಿಮ್ಮಿಂಗ್ ಪೂಲ್ನಾಗ ಬಿದ್ದೈತಿ, ಆ ಹುಡುಗನ್ನ ನೋಡ್ಕೋರಿ ಯಾರಾರ ಅಂತ ಮ್ಯಾಲಿಂದ ಕೂಗಿದ ಕೂಡ್ಲೇನ ಅಲ್ಲಿ ಒಬ್ಬ ಗಂಡ್ಮಗ ಬರ್ತಾನೆ. ಬಂದಾಗ ಅವನಿಗೂ ಈಜಾಕೆ ಬರೋಂಗಿಲ್ಲ. ಅವ ಬಂದು ನಿಂತ್ಕೊಂಡು ನೋಡ್ತಾನೆ, ಮತ್ತೊಬ್ಬವನು ಈಜಾಕ ಬರೋವನು ಕರಿತಾನೆ. ಇಂಥವೆಲ್ಲ ಇನ್ಸಿಡೆಂಟು ಭಾಳ ಭಾಳ ನೋಡಿರ್ತೀವಿ ಫ್ರೆಂಡ್ಸ್ ನಾವು. ನಾನು ಒಂದು ಬೇರೆ ಊರಲ್ಲಿದ್ದಾಗ ಹೇಳ್ತೀನಿ, ಒಂದು ಹುಡುಗಿ ಪಾಪ ಕೆಳಗೆ ಚಂಬರ್ ಇರ್ತೈತಿ, ಅದ್ರ ಮೇಲೆ ಒಂದು ಪಾಟಿಗಲ್ಲು ಹಾಕಿರ್ತಾರೆ. ಪಾಟಿಗಲ್ ಮೇಲೆ ನಿಂತ್ಕೊಂಡು ಆ ಹುಡುಗಿ ಕುಣಿತಿರ್ತೈತಿ. ಕುಣ್ಕೊಂತ ಮೇಲೆ ಒಂದು ಗಿಡ ಇರ್ತೈತಿ, ಅಲ್ಲೊಂದು ಸಣ್ಣ ಸಣ್ಣ ಕಾಯಿ ಬಿಟ್ಟಿರ್ತಾವೆ. ಆ ಕಾಯಿನ ಕಿತ್ಕೊಳಕ್ಕೆ ಅದು ಹುಡುಗಿ ಪ್ರಯತ್ನ ಮಾಡ್ತಿರ್ತೈತಿ. ಕೆಳಗೆ ಪಾಟಿಗಲ್ಲು ತೆಳ್ಳಗಿರ್ತೈತಿ, ಪಾಟಿಗಲ್ಲು ಒಡೆದು ಬಿಡ್ತೈತಿ, ಚಂಬರ್ ಒಳಗೆ ಹುಡುಗಿ ಬಿದ್ದು ಬಿಡ್ತೈತಿ. ಆ ಟೈಮ್ನಾಗ ಎಲ್ಲರೂ ಹುಡುಕ್ತಾರೆ, ಎಲ್ಲ ಕಡೆನೂ ಇಡೀ ಎಲ್ಲ ಕಡೆನೂ ಹುಡುಕ್ತಾರೆ, ಎಲ್ಲರ ಹೋಗೈತೇನೋ ಹುಡುಗಿ ಅಂತ ಹೇಳಂದ. ಆದ್ರೆ ಅವರು ಮನೆ ಹಿಂದಿರುವಂಥ ಚಂಬರ್ನ್ಯಾಗ ಹುಡುಗಿ ಬಿದ್ದಿರ್ತೈತಿ. ಪಾಪ ಬೆಳಗ್ಗೆ ಎದ್ದು ನೋಡೋಣ ಅಂತೇಳಂದು ರಾತ್ರಿಯೆಲ್ಲ ಹುಡುಕ್ತಾರೆ ಆ ಹುಡುಗಿನ. ಕೊನೆಗೆ ಒಂದು ಏನೋ ಒಂದು ಕೆಟ್ಟ ಆಲೋಚನೆ ಮಾಡ್ಕೊಂಡು ಬಂದು ಚಂಬರ್ನ್ಯಾಗ ಹುಡುಕ್ತಾರೆ. ಒಂದು ಕೋಲು ತೊಗೊಂಡು ತಿರ್ಗಿಸ್ಕೊಳ್ಳೋ ಪಾಪ ಹುಡುಗಿ ಮ್ಯಾಲೆ ಬರ್ತೈತಿ. ಇಂಥವು ಇನ್ಸಿಡೆಂಟ್ಗಳು ಭಾಳ ಭಾಳ ಆಗಿರ್ತಾವೆ. ತಂದೆ ತಾಯಿ ಕಾಳಜಿಯಿಂದ ನೋಡ್ಕೊತಿರ್ತಾರೆ, ಎಷ್ಟೇ ಜವಾಬ್ದಾರಿಯಿಂದ ನೋಡಿಕೊಂಡ್ರು ಒಂದೊಂದು ಸರ್ತಿ ಇಂಥವು ಅವಘಡಗಳು ನಡೆದು ಹೋಗ್ಬಿಡ್ತಾವು. ಆಮೇಲೆ ತಂದೆ ಈಗ ಆಟ ಆಡೋಕೆ ಬಿಡ್ತಾರಲ್ಲ ತಾಯಂದರು, ಒಂಚೂರು ಮಕ್ಕಳಿಗೆ ಹೇಳಿ ಕಳಿಸ್ಬೇಕು, ನೀ ಎಲ್ಲರ ಹೋದರೂ ನನಗೆ ಹೇಳಿ ಹೋಗ್ಬೇಕು, ನೀ ಎಲ್ಲಿ ಹೊಂಟಿದಿ, ಯಾರ ಜೊತೆಗೆ ಆಡಕ್ಕೆ ಹೊಂಟಿ ಅಂತ ಒಂದ್ಸರಿ ಹೇಳಿ ಹೋಗಪ್ಪ, ನೀನು ಎಲ್ಲೋ ನನಗೆ ಹೇಳಿದ್ದಂಗೆ ಹೋಗಕ್ಕೆ ಹೋಗಬೇಡ ಅಂತ ಅಂದು ಹೇಳಿ ಹೋಗ್ಬೇಕು. ಆಮೇಲೆ ನೋಡಿರಿ, ಈ ಸ್ವಿಮ್ಮಿಂಗ್ ಪೂಲ್ನಾಗ ಆ ಹುಡುಗ ಬಿತ್ತು, ಇಲ್ಲಿ ಪಕ್ಕದಾಗ ಒಬ್ಬರು ಆಧಾರ ಯಾರೋ ಒಬ್ಬರು ಮೇಲಿಂದ ನೋಡಿದರು, ಆ ಹುಡುಗನ ಏನೋ ಕಾಪಾಡಿದರು. ಇಲ್ಲ ಅಂದಿದ್ರೆ ಅವತ್ತು ಆ ಹುಡುಗ ಅವ್ರ ತಂದೆ ತಾಯಿ ಕೈಗೆ ಸಿಗ್ತಿರ್ಲಿಲ್ಲ. ಅದನ್ನು ನೆನೆಸ್ಕೊಳಕ್ಕೂ ಒಂಥರ ಭಯ ಅನಿಸ್ತೈತಿ ಪಾಪ. ಯಾಕಂದ್ರೆ ನಾವು ಕಣ್ಣಿಂದ ನೋಡಿದಾಗ ಮಕ್ಕಳು, ಯಾರ ಮಕ್ಕಳಾದರೂ ಅಷ್ಟೇ, ನಮ್ಮ ಮಕ್ಕಳಾದರೂ ಅಷ್ಟೇ, ಮತ್ತೊಬ್ಬರ ಮಕ್ಕಳಾದರೂ ಅಷ್ಟೇ, ಕಣ್ಣಿಂದ ನೋಡಿದಾಗ ಆ ಹುಡುಗಲ್ಲಿ ಒದ್ದಾಡೋದು ನೋಡಿದ್ರೆ ನಮಗೆ ಎಂಥ ತಾಯಿಗಾದರೂ ಸಂಕಟ ಆಗುತ್ತೆ. ಪಾಪ ಅವ್ರೇನೋ ಈಜಾಕೆ ಬಂತು, ಅವ್ರು ಬಂದು ನೋಡಿದರು, ಬಂದು ಆ ಹುಡುಗನ್ನ ಕರ್ಕೊಂಡು ಬಂದು ಮೇಲೆ ದಡ ಸೇರಿಸ್ತಾರೆ. ಅಲ್ಲೇ ಇದ್ದಂಥ ಆ ಹುಡುಗಗೆ ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಅವನ ಜೊತೆ ಒಂದು ಹುಡುಗ ಬಂದೈತಿ, ಬಂದ್ರೂ ಆ ಹುಡುಗಗೆ ಹಿಂಗೆ ಹೋಗಿ ಹೇಳ್ಬೇಕು ನಾನು, ಮಾಡ್ಬೇಕು ನಾನು ಅಂತ ಆ ಹುಡುಗಗೂ ಗೊತ್ತಾಗಂಗಿಲ್ಲ. ಆ ಹುಡುಗ ಬಂದು ಹೆದರಿ ತನ್ನ ಪಾಡಿಗೆ ತಾನು ಹೋಗಿಬಿಡ್ತೈತಿ ವಾಪಸ್, ಯಾರಿಗೂ ಹೇಳಂಗೂ ಇಲ್ಲ. ಹಾಗಾಗಿ ಮಕ್ಕಳ ಮೇಲೆ ಜವಾಬ್ದಾರಿ ಬಿಟ್ಟು ಬಿಡಕ್ಕೆ ಹೋಗ್ಬೇಡ್ರಿ. ತಂದೆ ತಾಯಿ ಒಂದು ಸ್ವಲ್ಪ ಹುಷಾರಾಗಿ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ರಿ. ಆಮೇಲೆ ಈಗ ಬಾಲ್ ಆ ತಾಯಿ ಬಾಲನ್ನು ನೀ ತೊಗೊಂಡು ಬರಲೇಬೇಕು ಅಂದಕ್ಕೆ ಆ ಹುಡುಗ ಬಾಲನ್ನು ಹುಡ್ಕೊತ ಹೋತು. ಇಲ್ಲ ಅಂದ್ರೆ ಹೋದ್ರೆ ಹೋಗತ್ತಪ್ಪ, ಏನೂ ಆಗಂಗಿಲ್ಲ, ಒಟ್ಟು ನೀ ಆಟ ಆಡಿ ಬಾ ಚೆನ್ನಾಗಿ, ನೀ ನೀರು ಹತ್ರ ಹೋಗಬೇಡ, ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಬೇಡ ಅಂತ ಹೇಳಂದು ಹೇಳಿದ್ಲು ಅಂತ ಅಂದ್ರೆ ಆ ಹುಡುಗ ಅಲ್ಲಿ ಹೋಗೋ ಧೈರ್ಯ ಮಾಡ್ತಿರ್ಲಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ತಂದೆ ತಾಯಿಗೂ ಹೇಳೋದೇನಂತ ಅಂದರೆ, ಇಲ್ಲಿ ಒಂದು ಸ್ವಲ್ಪ ಮಕ್ಕಳಿಗೆ ಧೈರ್ಯ ತುಂಬ ಕೆಲಸ ಮಾಡಿರಿ. ಆಮೇಲೆ ಹೊರಗೆ ಆಟ ಆಡೋಕೆ ಹೋಗೋ ಹೊತ್ನ್ಯಾಗ ಈಗ ನಾವು ಹೇಳ್ತೀವಿ, ಇಷ್ಟ ಮಾರ್ಕಸ್ ತೊಗೋಬೇಕು ನೀನು ಅಂತ ಹೇಳೋದು ಮಕ್ಕಳಿಗೆ ಹೇಳ್ದಂಗೆ ಇದು, ನೀ ಇಂಥ ಬಾಲ್ ತೊಗೊಂಬಾ, ತೊಗೊಂಡ ಬರಲೇಬೇಕು ಅಂತ ಅಂದಾಗ ಆ ಹುಡುಗಗೆ ಏನು ಮಾಡೋಕ್ಕಾಗಂಗಿಲ್ಲ, ಹೋಗ್ಕತಿ ಬಾಲ್ ತರಕ್ಕೆ ಪ್ರಯತ್ನ ಮಾಡ್ತೈತಿ, ಅದ್ರೊಳಗೆ ಬೀಳ್ತೈತಿ. ಆ ತಾಯಿಗೂ ಗೊತ್ತಿಲ್ಲ, ತಂದೆಗೂ ಗೊತ್ತಿಲ್ಲ, ಇಲ್ಲೇ ಸ್ವಿಮ್ಮಿಂಗ್ ಪೂಲ್ನಾಗ ನನ್ನ ಮಗ ಬಿದ್ದೈತಿ ಅಂತ ಅಂದು ಹೇಳಂದು. ಯಾವಾಗ ಈ ಗ್ರೂಪ್ನವರೆಲ್ಲ ಅಲ್ಲೊಂದು ಇದು ಗ್ರೂಪ್ ಇರ್ತಾವಲ್ಲ, ಇದು ಅವರು ಗ್ರೂಪ್ ಮಾಡಿರ್ತಾರಂತ ಅಲ್ಲಿ ಅಪಾರ್ಟ್ಮೆಂಟ್ ಒಳಗೆ, ಆ ಗ್ರೂಪ್ನವ್ರು ಯಾವಾಗ ಫೋನಿಗೆಲ್ಲ ಕಳಿಸಿರ್ತಾರ ಆವಾಗ ಆ ಮಗ ನನ್ನ ಮಗ ಸ್ವಿಮ್ಮಿಂಗ್ ಪೂಲ್ನಾಗ ಬಿದ್ದೈತೆ ಅಂತ ಹೇಳಂದು ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಹೇಳೋದಂದ್ರೆ ಮಕ್ಕಳನ್ನ ಸ್ವಲ್ಪ ಹುಷಾರಾಗಿ, ಆಮೇಲೆ ಹೊರಗೆ ಹೋಗೋವಾಗ ಯಾವುದೇ ರೀತಿ ಭಯ ಪಡಿಸೋದಾಗಲಿ, ಇನ್ನು ತರಲೇಬೇಕು, ಮಾಡಲೇಬೇಕು, ಇಷ್ಟೇ ಮಾಡಬೇಕು ಅಂಥವೆಲ್ಲನೂ ಯಾವುದೇ ರೀತಿ ರಿಸ್ಕನ್ನು ಹಾಕಕ್ಕೆ ಹೋಗ್ಬೇಡ್ರಿ ಮಕ್ಕಳ ಮೇಲೆ. ಆಟ ಆಡಿ ಬರ್ರಿ ಅಂತ ಕಳಿಸಿರಿ. ಆದ್ರೆ ಏನಾದರೂ ಎಲ್ಲಾದರೂ ಬಿದ್ದರೆ ಆ ಮಕ್ಕಳಿಗೆ ಬೇರೆದವ್ರ ಸಹಾಯದಿಂದ ಅಂತ ತಗೋರಿ, ನೀವು ಆ ಸಾಹಸ ಮಾಡೋಕ್ಕೆ ಹೋಗ್ಬೇಡ್ರಿ ಅಂತ ಅಂದು ಹೇಳಿ ಕಳಿಸ್ರಿ. ಮಕ್ಕಳಿಗೆ ಗೊತ್ತಾಗಂಗಿಲ್ಲ ಇಲ್ಲಿ ನಾವು ಏನು ಮಾಡ್ತೀವಿ, ನಮಗೆ ಇಲ್ಲಿ ಮುಂದೆ ಏನು ಅನಾಹುತ ಆಕತಿ ಅಂತ ಮಕ್ಕಳಿಗೆ ಗೊತ್ತಿಲ್ಲದೇ ಮುಂದೆ ಹೋಗ್ಬಿಡ್ತಾವೆ ಮಕ್ಕಳು. ಅದಕ್ಕೋಸ್ಕರ ನೋಡ್ರಿ, ಆ ಹುಡುಗ ಮತ್ತು ನನಗೆ ಅದು ನೋಡಿದ್ರೆ ಒಂಥರ ಕೆಟ್ಟ ಅನಿಸ್ತದೆ, ಭಾಳ ಭಾಳ ಬೇಜಾರಾಕತಿ. ದಯವಿಟ್ಟು ಹುಷಾರಾಗಿ ಮಕ್ಕಳು ನೋಡ್ಕೊರಿ ಅಂತ ಅಂದೊಂದು ಹೇಳ್ತಾ ಇಲ್ಲಿ ಈ ವಿಡಿಯೋನ ನಾನು ಮುಗಿಸ್ತಿದ್ದೀನಿ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಎಷ್ಟೋ ಜನರಿಗೆ ಇದನ್ನ ಶೇರ್ ಮಾಡಿದರೆ ಎಷ್ಟೋ ಜನರು ಇದರಿಂದ ತಿಳ್ಕೊಳೋದು ಭಾಳ ಐತಿ. ಮತ್ತು ನಾನು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. Bye friends, bye.